ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇದ್ದೀನಿ ವೀಕ್ಷಕರೇ, ಯಾವುದೇ ಮಂತ್ರ ಬೇಡ, ಯಾವುದೇ ಪೂಜೆ ಬೇಡ, ಈ ಒಂದು ಸಣ್ಣ ಕೆಲಸ ಮಾಡಿ ಕ್ಷಣಾರ್ಧದಲ್ಲಿ ವಶ ಆಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಯಾವುದೇ ಮಂತ್ರ ತಂತ್ರ ಇಲ್ಲದೆ ಈ ಒಂದು ಕ್ಷಣದಲ್ಲಿ ಸರಳ ಒಂದು ವಶೀಕರಣ ಯಾವುದಪ್ಪ ಅಂದರೆ ಈ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಪ್ರೀತಿಯಲ್ಲಿ ಬಿಟ್ಟು ಹೋಗಿರ್ಬೋದು, ಅಥವಾ ಮತ್ತು 10 ವರ್ಷ 20 ವರ್ಷ ಪ್ರೀತಿ ಮಾಡಿ ನಿಮಗೆ ಕ್ಷಣದಲ್ಲಿ ಬಿಟ್ಟು ಹೋಗಿರ್ಬೋದು, ಬೇರೆಯವರನ್ನ ಮದುವೆ ಆಗ್ತಾರಂತ ಅವರು ಒಪ್ಪಿದ್ದಾರೆ ವೀಕ್ಷಕರೇ, ಹೌದಾ? ನೀವು ಅವರಿಗೆ ತುಂಬ ಇಷ್ಟಪಡ್ತಿದ್ದೀರಾ, ಅವರು ನಿಮಗೆ ಒಂದು ಸಣ್ಣ ಕಾರಣದಿಂದ ಬಿಟ್ಟು ಹೋದರೆ ವೀಕ್ಷಕರೇ, ನಿಮಗೂ ನೋವಾಗ್ತದೆ ವೀಕ್ಷಕರೇ, ಹೌದಾ? ಟೆನ್ಷನ್ ತೊಗೊಬಿಡಿ ವೀಕ್ಷಕರೇ. ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ಕೇವಲ ಒಂದು 10 ನಿಮಿಷದಲ್ಲಿ ಅವರಾಗ ಅವರೇ ವಾಪಸ್ ಬರುವ ಈ ಒಂದು ಸರಳ ಇದು ವೀಕ್ಷಕರೇ ತಂತ್ರ. ಯಾವುದಪ್ಪ, ಹೇಗೆ, ಎಲ್ಲಿ, ಯಾವ ಕೂತ್ಕೊಂಡು ಏನು ಮಾಡಬೇಕಂಬ ಹೇಳ್ತೀವಿ ಈ ವಿಡಿಯೋ ಮೂಲಕ ಅಂತ. ವೀಕ್ಷಕರೇ, ಒಂದು 3 ವೀಳ್ಯದೆಲೆ, ನಿಮ್ಮ ಕೈ ಮುಷ್ಟಿಯಷ್ಟು ಬರುವ ಕರ್ಕೆಲೆ ಹುಲ್ಲಲ್ಲಿ ಸಿಗುತ್ತೆ ಅದು ಕರ್ಕೆಲಿ. ನಿಮ್ಮ ಕೈಯಲ್ಲಿ ಎಷ್ಟು ಬರುತ್ತೆ ಮುಷ್ಟಿಯಲ್ಲಿ ಅದಷ್ಟು ತೊಗೊಂಡ್ಬಿಟ್ಟು ಒಂದು 3 ವೀಳ್ಯದೆಲೆ, ಹೌದಾ? ವೀಳ್ಯದೆಲೆ ಮೇಲೆ ನೀವು ಇಷ್ಟಪಟ್ಟವರು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹೆಸರು, ಹೌದಾ? ಹೆಸರು ಬರೆದ ನಂತರ ಆ ಕರ್ಕೆ ಎಲೆಯನ್ನು ತೊಗೊಂಡ್ಬಿಟ್ಟು ವೀಳ್ಯದೆಲೆ ಮೇಲೆ ಸುತ್ತ ವೀಕ್ಷಕರೇ, ಹೌದಾ? ಸುತ್ತಬಿಟ್ಟು ವೀಕ್ಷಕರೇ, ನೀವು ಇಷ್ಟಪಟ್ಟವರ ಹುಡುಗಿ ಅಥವಾ ಹುಡುಗ ಓಡಾಡುವ ಸ್ಥಳ ಆಗಿರ್ಬೋದು, ಜಾಗ ಆಗಿರ್ಬೋದು, ಮನೆ ಹತ್ತಿರ ಆಗಿರ್ಬೋದು ವೀಕ್ಷಕರೇ, ಗುಂಡಿ ತೋಡಿ ಒಂದು ಹಳ್ಳ ತೋಡಿ ವೀಕ್ಷಕರೇ, ಆ ಜಾಗದ ಕೆಳಗಡೆ ವೀಕ್ಷಕರೇ ಈ ಒಂದು ಕೆಲಸ ಮಾಡುವಾಗ ನಿಮಗೆ ಸತ್ಯ ಇರಬೇಕು, ಮನಸ್ಸಲ್ಲಿ ನೆಮ್ಮದಿ ಇರಬೇಕು, ಹೌದಾ? ಇದು ನಾನು ಕೆಲಸ ಮಾಡ್ತೀನಿ, ಸಕ್ಸಸ್ ಮಾಡ್ತೀನಿ ಅಂತ ನಿಮಗೆ ಮನಸ್ಸಲ್ಲಿ ಸ್ಥಾಪನೆ ಇರಬೇಕು, ಹೌದಾ? ಇನ್ನೊಂದು, ಈ ಕೆಲಸ ಮಾಡುವುದು ಯಾರಿಗೂ ಹೇಳಬಾರ್ದು. ಹಾಗೆಯೇ ನಿಮ್ಮ ಸುತ್ತಮುತ್ತ ಇರೋ ಫ್ರೆಂಡ್ಸ್ ಆಗಿರ್ಬೋದು, ಅದರ ಫ್ಯಾಮಿಲಿ ಆಗಿರ್ಬೋದು, ಈ ಒಂದು ಕೆಲಸ ಮಾಡೋದನ್ನು ಯಾವುದಕ್ಕೂ ಒಟ್ಟಿನಲ್ಲಿ ಕಾಣಿಸ್ಕೊಳ್ಬಾರ್ದು ನೀವು ಕೆಲಸ ಮಾಡೋದು, ಆಯಿತಾ? ಇದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳ್ತೇನೆ ನಿಮಗೆ, ಆಯಿತಾ? ಅವ್ರ ಮನೆ ಅಕ್ಕಪಕ್ಕದಲ್ಲಿ ರಸ್ತೆ ಆಗಿರ್ಬೋದು, ಒಟ್ಟಿನಲ್ಲಿ ಅವರು ಓಡಾಡೋ ಜಾಗದಲ್ಲಿ, ಹೌದಾ? ಇದು ಬುಧವಾರ, ಹೌದಾ? ಬುಧವಾರ ಒಂದು ರಾತ್ರಿ ಸುಮಾರು ಒಂದು 9:30 9 ಗಂಟೆ ಒಳಗೆ, ಹೌದಾ? ಊಟ ಮಾಡಿ ಹೋಗ್ಬೇಕು ನೀವು, ಆಯಿತಾ? ಊಟ ಮಾಡಿದ ನಂತರ ಇದೊಂದು ಸಣ್ಣ ಒಂದು ಹಳ್ಳ ತೋಡಿ ಆ ಕರ್ಕೆ ಅದ್ರ ಮೇಲೆ ಕರ್ಕೆ ಮತ್ತು ಇದು ವೀಳ್ಯದೆಲೆ ಮೇಲೆ ಕರ್ಕೆ ಕಟ್ಟಿ ಅದರ ಹಾಕಿಬಿಟ್ಟು ಹಾಗೆ ನೇರವಾಗಿ ಮನೆಗೆ ಹೋಗಿ ವೀಕ್ಷಕರೇ, ಕ್ಷಣದಲ್ಲಿ ನಿಮಗೆ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲ ಮೆಸೇಜಿನ ಮುಖಾಂತರ ಇಲ್ಲ ನೇರವಾಗಿ ಭೇಟಿ ಆಗ್ತದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಈ ಒಂದು ಉಪಾಯ ನಿಮಗೆ ಮಾಡೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯಾಗಿ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 9886519450. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಆಗಿರ್ಬೋದು, ಬೇಗನೆ ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ಹೌದಾ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ನಷ್ಟ ಆಗಿರ್ಬೋದು, ಹೌದಾ? ಎಜುಕೇಷನ್ ಬಗ್ಗೆ, ಇನ್ನು ಹಲವು ಎಷ್ಟೇ ಗುಪ್ತ ಸಮಸ್ಯೆ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.